ರಂಗೋಲಿ ಹಾಕುವಾಗ ಮಹಿಳೆಯರು ಈ ಎರಡು ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಬೇಡಿ. ಸಾಲಗಾರರಾಗುತ್ತೀರಿ, ಅಷ್ಟಕಷ್ಟಗಳು ಎದುರಾಗುತ್ತವೆ, ಮನೆಗೆ ದಾರಿದ್ರ್ಯ ಬರುತ್ತದೆ. ಏಕೆಂದರೆ ಹಿಂದೂ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಆಚಾರಕ್ಕೂ ಪ್ರತಿಯೊಂದು ಸಂಪ್ರದಾಯಕ್ಕೂ ಒಂದು ಪರಮಾರ್ಥವಿದೆ. ಅದರಲ್ಲಿಯೂ ನಮ್ಮ ಮನೆಯ ಮುಂದೆ ಹಾಕುವ ರಂಗೋಲಿ ಕೇವಲ ಅಲಂಕಾರ ಮಾತ್ರವಲ್ಲ, ಅದೇ ನಮ್ಮ ಮನೆಗೆ ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸುವ ಒಂದು ದೊಡ್ಡ ಸಂಕೇತ. ವಾಸ್ತವವಾಗಿ ರಂಗೋಲಿ ಎಂದರೆ ಒಂದು ಮಂಗಳಕರ ಸೂಚಕ. ಹಬ್ಬ ಬಂದರೂ, ಶುಭ ಕಾರ್ಯ ನಡೆಯುತ್ತಿದ್ದರೂ ಮೊದಲು ನಮ್ಗೆ ನೆನಪಾಗುವುದು ನಾವು ಮಾಡುವ ಮೊದಲ ಕೆಲಸ ಮನೆಯ ಮುಂದೆ ಸಗಣಿ ನೀರು ಚಿಮುಕಿಸಿ ಸುಂದರವಾಗಿ ರಂಗೋಲಿ ಹಾಕುವುದು. ಪೂರ್ವಕಾಲದಿಂದಲೂ ಇರುವ ಹಿರಿಯರು ಆಚರಿಸುತ್ತಿರುವ ಈ ಸಂಪ್ರದಾಯದ ಹಿಂದೆ ಎಷ್ಟೋ ದೊಡ್ಡ ವಿಜ್ಞಾನ ಮತ್ತು ಆಧ್ಯಾತ್ಮಿಕ ರಹಸ್ಯಗಳು ಅಡಗಿವೆ. ವಾಸ್ತವವಾಗಿ ರಂಗೋಲಿಯ ಬಗ್ಗೆ ನಾವು ಎಷ್ಟೇ ಹೇಳಿದರೂ ಕಡಿಮೆಯೇ. ಏಕೆಂದರೆ ಇದು ಭಾರತೀಯ ಮಹಿಳೆಯರ ಜೀವನಶೈಲಿಯ ಒಂದು ಭಾಗವಾಗಿಬಿಟ್ಟಿದೆ. ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ, ಸಗಣಿ ನೀರಿನಿಂದ ಕಲ್ಹಾಪಿ ಚಿಮುಕಿಸಿ, ಆ ತೇವ ಒಣಗುವ ಮುನ್ನವೇ ಬಿಳಿ ರಂಗೋಲಿಯಿಂದ ರಂಗೋಲಿ ಹಾಕುವುದು ನಮ್ಮ ಹೆಣ್ಣುಮಕ್ಕಳ ದಿನಚರಿಯಲ್ಲಿ ಮೊದಲ ಕೆಲಸ. ಹೀಗೆ ಮಾಡುವುದರಿಂದ ಆ ಮನೆ ಕಳೆಗಟ್ಟಿ ಲಕ್ಷ್ಮೀಪ್ರದವಾಗಿ ಇರುತ್ತದೆ. ವಾಸ್ತವವಾಗಿ ಈ ರಂಗೋಲಿಯ ಹಿಂದಿನ ಉದ್ದೇಶವೆಂದರೆ ಭೂತದಯೆ. ಅಂದರೆ ನಾವು ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕುವುದರಿಂದ ಆ ಹಿಟ್ಟನ್ನು ತಿನ್ನಲು ಇರುವೆಗಳು, ಸಣ್ಣ ಕೀಟಗಳು ಮುಂತಾದ ಸೂಕ್ಷ್ಮಜೀವಿಗಳು ಬರುತ್ತವೆ. ನಮಗೆ ತಿಳಿಯದೆಯೇ ನಾವು ಜೀವಿಗಳಿಗೆ ಆಹಾರ ನೀಡಿದವರಾಗುತ್ತೇವೆ. ಇದು ಒಂದು ರೀತಿಯ ದಾನ. ಅದಕ್ಕಾಗಿಯೇ ನಮ್ಮ ಹಿರಿಯರು ರಂಗೋಲಿಯನ್ನು ಕಲ್ಲಿನ ಪುಡಿಯಿಂದಲ್ಲದೆ ಅಕ್ಕಿ ಹಿಟ್ಟಿನಿಂದ ಹಾಕಲು ಹೇಳುತ್ತಿದ್ದರು. ಹೀಗೆ ಮಾಡುವುದರಿಂದ ನಾವು ದಿನವನ್ನು ಒಂದು ಒಳ್ಳೆಯ ಕೆಲಸದಿಂದ, ಒಂದು ದಾನದಿಂದ ಪ್ರಾರಂಭಿಸಿದಂತಾಗುತ್ತದೆ. ಇದರಿಂದ ನಮಗೆ ಪುಣ್ಯ ಬರುತ್ತದೆ ಮತ್ತು ಆ ದಿನವಿಡೀ ಸಕಾರಾತ್ಮಕ ದೃಷ್ಟಿಕೋನದಿಂದ ಸಾಗುತ್ತದೆ. ಅಷ್ಟೇ ಅಲ್ಲದೆ ರಂಗೋಲಿ ಹಾಕುವುದು ಮಹಿಳೆಯರಿಗೆ ಒಂದು ಉತ್ತಮ ವ್ಯಾಯಾಮ ಎಂದು ಕೂಡ ಹೇಳಬಹುದು. ಬೆಳಿಗ್ಗೆ ಶುದ್ಧ ಗಾಳಿಯನ್ನು ಸೇವಿಸುತ್ತಾ ಬಗ್ಗಿ ಎದ್ದು ರಂಗೋಲಿ ಹಾಕುವುದರಿಂದ ದೇಹಕ್ಕೆ ಉತ್ತಮ ವ್ಯಾಯಾಮ ಸಿಗುತ್ತದೆ. ಬೆನ್ನುಮೂಳೆ ಗಟ್ಟಿಯಾಗುತ್ತದೆ. ಅದೇ ರೀತಿ ರಂಗೋಲಿ ಹಾಕುವಾಗ ನಾವು ಏಕಾಗ್ರತೆಯಿಂದ ಇರುತ್ತೇವೆ. ಆ ಚುಕ್ಕೆಗಳನ್ನು ಸೇರಿಸಿ ಗೆರೆಗಳನ್ನು ಎಳೆಯುವುದು ಮನಸ್ಸನ್ನು ಒಂದೆಡೆ ಕೇಂದ್ರೀಕರಿಸುವಂತೆ ಮಾಡುತ್ತದೆ. ಇದು ಒಂದು ರೀತಿಯ ಧ್ಯಾನದಂತೆ. ಇದರಿಂದ ಮಾನಸಿಕ ಶಾಂತಿ ಸಿಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ, ಸೃಜನಶೀಲತೆ ಹೆಚ್ಚಾಗುತ್ತದೆ. ಇನ್ನು ಆಧ್ಯಾತ್ಮಿಕವಾಗಿ ನೋಡಿದರೆ ರಂಗೋಲಿ ಯಂತ್ರಶಾಸ್ತ್ರಕ್ಕೆ ಸಂಬಂಧಿಸಿದ್ದು ಎಂದು ಪಂಡಿತರು ಹೇಳುತ್ತಾರೆ. ಹಾಕುವ ಪದ್ಮಗಳು, ಚುಕ್ಕೆಗಳ ರಂಗೋಲಿ ಗೆರೆ, ಎಲ್ಲಾ ರಂಗೋಲಿಗಳು ಕೆಲವು ವಿಶೇಷ ಆಕೃತಿಗಳಲ್ಲಿರುತ್ತವೆ. ಇವು ವಿಶ್ವದಲ್ಲಿರುವ ದೈವಿಕ ಶಕ್ತಿಗಳನ್ನು ಆಕರ್ಷಿಸಿ ನಮ್ಮ ಮನೆಗೆ ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತವೆ. ಮುಖ್ಯವಾಗಿ ಹಬ್ಬದ ದಿನಗಳಲ್ಲಿ ಹಾಕುವ ರಥದ ರಂಗೋಲಿಗಳು, ಸಂಕ್ರಾಂತಿ ರಂಗೋಲಿಗಳು ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತವೆ. ಮನೆಯ ಮುಂದೆ ರಂಗೋಲಿ ಇದ್ದರೆ ಆ ದಾರಿಯಲ್ಲಿ ಹೋಗುವವರ ದೃಷ್ಟಿ ರಂಗೋಲಿಯ ಮೇಲೆ ಬೀಳುತ್ತದೆ. ಇದರಿಂದ ಮನೆಯ ಮೇಲೆ ಅಥವಾ ಮನೆಯಲ್ಲಿರುವವರ ಮೇಲೆ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ.
ಅಂದರೆ ರಂಗೋಲಿ ದೃಷ್ಟಿ ತೆಗೆದುಹಾಕುವ ಸಾಧನವಾಗಿಯೂ ಕೆಲಸ ಮಾಡುತ್ತದೆ. ನಮ್ಮ ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿ ಎಲ್ಲಿ ಶುಚಿತ್ವ, ಸೌಂದರ್ಯ, ಧರ್ಮ ಇರುತ್ತದೆಯೋ ಅಲ್ಲಿಯೇ ನೆಲೆಸುತ್ತಾಳೆ. ಮನೆಯ ಮುಂದೆ ಸುಂದರವಾದ ರಂಗೋಲಿ ಹಾಕುವುದು ಎಂದರೆ ಸಾಕ್ಷಾತ್ ಆ ಲಕ್ಷ್ಮೀದೇವಿಗೆ ಸ್ವಾಗತ ಕೋರಿದಂತೆ. ಆದ್ದರಿಂದ ರಂಗೋಲಿ ಇಲ್ಲದ ಮನೆ ದೀಪವಿಲ್ಲದ ದೇವಾಲಯದಂತೆ ಎಂದು ಹಿರಿಯರು ಹೇಳುತ್ತಿರುತ್ತಾರೆ. ಏನು, ಮೊದಲನೆಯದಾಗಿ ಮೂವರು ಇರುವುದಿಲ್ಲ. ಆ ಮನೆಗೆ ಲಕ್ಷ್ಮೀದೇವಿ ಪ್ರವೇಶಿಸಲು ಇಷ್ಟಪಡುವುದಿಲ್ಲ. ಕೇವಲ ದೇವಿಯೆಂದರೆ ದಾರಿದ್ರ್ಯ ದೇವತೆ ಮನೆಯಲ್ಲಿ ನೆಲೆಸುತ್ತಾಳೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ರಂಗೋಲಿಯಲ್ಲಿ ಬಳಸುವ ಬಣ್ಣಗಳು ನಮ್ಮ ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತವೆ. ಹಳದಿ, ಕುಂಕುಮ, ಹಸಿರು ಮುಂತಾದ ಬಣ್ಣಗಳು ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಸಂತೋಷವನ್ನು ತುಂಬುತ್ತವೆ. ಅದಕ್ಕಾಗಿಯೇ ಹಬ್ಬದ ದಿನಗಳಲ್ಲಿ ಬಣ್ಣಬಣ್ಣದ ರಂಗೋಲಿಗಳನ್ನು ಹಾಕುತ್ತಾರೆ. ಅದೇ ರೀತಿ ಧನುರ್ಮಾಸದಲ್ಲಿ ಹಾಕುವ ರಂಗೋಲಿಗಳಿಗೆ ಒಂದು ವಿಶೇಷತೆಯಿದೆ. ಈ ತಿಂಗಳೆಲ್ಲ ಗೋದಾದೇವಿ ಶ್ರೀಕೃಷ್ಣನನ್ನು ಪೂಜಿಸಿದ ತಿಂಗಳು. ಆದ್ದರಿಂದ ಆ ಸಮಯದಲ್ಲಿ ಹಾಕುವ ರಂಗೋಲಿಗಳು ವಿಷ್ಣುವಿನ ಅನುಗ್ರಹವನ್ನು ನೀಡುತ್ತವೆ. ಹೀಗೆ ಹೇಳುತ್ತಾ ಹೋದರೆ ರಂಗೋಲಿಯ ಬಗ್ಗೆ ಮತ್ತು ಅದರ ಹಿಂದಿರುವ ಆಂತರಿಕ ಅರ್ಥದ ಬಗ್ಗೆ ಗಂಟೆಗಟ್ಟಲೆ ಮಾತನಾಡಬಹುದು. ಇದು ಕೇವಲ ಗೆರೆಗಳನ್ನು ಎಳೆಯುವುದಲ್ಲ, ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ ಶ್ರೀರಾಮರಕ್ಷೆಯಿದ್ದಂತೆ. ಆದರೆ ಇಂತಹ ಪವಿತ್ರವಾದ ರಂಗೋಲಿ ಹಾಕುವಾಗ ನಮಗೆ ತಿಳಿಯದೆ ಕೆಲವು ಘೋರ ತಪ್ಪುಗಳನ್ನು ಮಾಡುತ್ತೇವೆ. ತಪ್ಪುಗಳಿಂದ ನಾವು ಅಂದುಕೊಂಡ ಶುಭ ಫಲಿತಾಂಶಗಳು ಬರುವುದಿಲ್ಲ. ಬದಲಿಗೆ ಇಲ್ಲದ ಕಷ್ಟಗಳನ್ನು, ದಾರಿದ್ರ್ಯವನ್ನು ನಾವೇ ಸ್ವತಃ ಮನೆಗೆ ಆಹ್ವಾನಿಸಿದಂತಾಗುತ್ತದೆ. ಅನೇಕರಿಗೆ ಈ ನಿಯಮಗಳು ತಿಳಿಯದೆ ತಪ್ಪುಗಳನ್ನು ಮಾಡುತ್ತಿರುತ್ತಾರೆ. ನಂತರ ನಮಗೆಲ್ಲಾ ಕಷ್ಟಗಳೇ ಬರುತ್ತಿವೆ, ಕೈಯಲ್ಲಿ ಒಂದು ಕಾಸು ನಿಲ್ಲುತ್ತಿಲ್ಲ, ವಿಪರೀತ ಸಾಲಗಳು ಮುಗಿದು ಹೋಗುತ್ತಿವೆ ಎಂದು ದುಃಖಪಡುತ್ತಿರುತ್ತಾರೆ. ವಾಸ್ತವವಾಗಿ ರಂಗೋಲಿ ಹಾಕುವಾಗ ಮಾಡುತ್ತಿರುವ ಆ ತಪ್ಪುಗಳು ಯಾವುವು, ಏಕೆ ಹಾಗೆ ಆಗುತ್ತದೆ ಎಂಬುದನ್ನು ಈಗ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಈ ಮುಖ್ಯ ವಿಷಯಗಳನ್ನು ತಿಳಿದುಕೊಳ್ಳುವ ಮೊದಲು ಒಂದು ಸಣ್ಣ ಮಾತು. ಈ ದಿನಗಳಲ್ಲಿ ಏನೇನೋ ಅನುಪಯುಕ್ತ ವಿಡಿಯೋಗಳಿಗೆ, ಡ್ಯಾನ್ಸ್ ವಿಡಿಯೋಗಳಿಗೆ, ಕಾಲಕ್ಷೇಪ ವಿಡಿಯೋಗಳಿಗೆ ಸಾವಿರಾರು ಲೈಕ್ಗಳನ್ನು ಕೊಡುತ್ತಿರುತ್ತಾರೆ. ಆದರೆ ಇಂತಹ ಒಳ್ಳೆಯ ವಿಷಯಗಳು, ಧರ್ಮಕ್ಕೆ ಸಂಬಂಧಿಸಿದ ವಿಷಯಗಳು, ನಮ್ಮ ಮನೆಗೆ ಒಳ್ಳೆಯದನ್ನು ಮಾಡುವ ವಿಷಯಗಳನ್ನು ಹೇಳುವ ವಿಡಿಯೋಗಳನ್ನು ಮಾತ್ರ ಬಹಳಷ್ಟು ಜನರು ಲೈಕ್ ಮಾಡುವುದಿಲ್ಲ. ನೀವು ಮಾಡುವ ಒಂದು ಸಣ್ಣ ಲೈಕ್ನಿಂದ ಈ ವಿಡಿಯೋ ಇನ್ನಷ್ಟು ಜನರಿಗೆ ತಲುಪುತ್ತದೆ. ಅವರು ಕೂಡ ಈ ವಿಷಯಗಳನ್ನು ತಿಳಿದುಕೊಂಡು ಆಚರಿಸುತ್ತಾರೆ. 10 ಜನರಿಗೆ ಒಳ್ಳೆಯ ವಿಷಯವನ್ನು ಹೇಳಿದ ಪುಣ್ಯವೂ ಕೂಡ ಸಿಗುತ್ತದೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಹಾಗೆಯೇ ನಮ್ಮ ಸಂಪ್ರದಾಯದ ಬಗ್ಗೆ ಗೌರವದಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಶ್ರೀಮಾತ್ರೇ ನಮಃ ಎಂದು ತಪ್ಪದೇ ಕಾಮೆಂಟ್ ಮಾಡಿ. ಅಮ್ಮನವರ ಅನುಗ್ರಹ ನಿಮ್ಗೆ ಯಾವಾಗಲೂ ಇರುತ್ತದೆ. ಇನ್ನು ಮುಖ್ಯ ವಿಷಯಕ್ಕೆ ಬಂದರೆ, ರಂಗೋಲಿ ಹಾಕುವಾಗ ಸ್ತ್ರೀಯರು ಅಪ್ಪಿತಪ್ಪಿಯೂ ಮಾಡಬಾರದ ತಪ್ಪುಗಳು, ಆ ತಪ್ಪುಗಳನ್ನು ಮಾಡಿದರೆ ಆಗುವ ಅನರ್ಥಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ.
ಮೊದಲ ಮತ್ತು ಮುಖ್ಯ ವಿಷಯ ಯಾವುದು ಅಂದರೆ, ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ತಪ್ಪು ಮಾಡಿದರೂ ರಂಗೋಲಿ ಹಾಕಬಾರದು. ನಮ್ಮ ಶಾಸ್ತ್ರಗಳ ಪ್ರಕಾರ ಆ ಸಮಯದಲ್ಲಿ ಮಹಿಳೆಯರು ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ದೈವಿಕ ಕಾರ್ಯಗಳಿಂದ ದೂರವಿರಬೇಕು. ರಂಗೋಲಿ ಲಕ್ಷ್ಮೀ ಸ್ವರೂಪ, ದೇವರಿಗೆ ಆಹ್ವಾನ. ಅಂತಹ ಪವಿತ್ರ ಕಾರ್ಯವನ್ನು ಮುಟ್ಟಿನ ಸಮಯದಲ್ಲಿ ಮಾಡುವುದರಿಂದ ಆ ಮನೆಗೆ ಅರಿಷ್ಟ ಉಂಟಾಗುತ್ತದೆ. ಮಹಿಳೆ ಮುಟ್ಟಾದ ಕೈಗಳಿಂದ ರಂಗೋಲಿ ಹಿಟ್ಟನ್ನು ಮುಟ್ಟಿ ರಂಗೋಲಿ ಹಾಕಿದರೆ ಅದು ದೋಷವಾಗುತ್ತದೆ. ಆದ್ದರಿಂದ ಮುಟ್ಟಿನ 5 ದಿನಗಳು ಮನೆಯಲ್ಲಿರುವ ಇತರ ಮಹಿಳೆಯರು ಅಥವಾ ಮಕ್ಕಳು ರಂಗೋಲಿ ಹಾಕಬೇಕು. ಒಂದು ವೇಳೆ ಯಾರೂ ಇಲ್ಲದಿದ್ದರೆ ಆ ದಿನಗಳಲ್ಲಿ ರಂಗೋಲಿ ಹಾಕದಿದ್ದರೂ ಪರವಾಗಿಲ್ಲ. ಆದರೆ ಮುಟ್ಟಿನಲ್ಲಿರುವ ಮಹಿಳೆಯರು ರಂಗೋಲಿ ಹಾಕಿದರೆ ಮನೆಯವರಿಗೆ ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆ ಮತ್ತು ಕುಟುಂಬದಲ್ಲಿ ತೊಂದರೆಗಳು ತಪ್ಪುವುದಿಲ್ಲ. ಎರಡನೇ ತಪ್ಪು ಏನೆಂದರೆ ರಾತ್ರಿ ರಂಗೋಲಿ ಹಾಕುವುದು. ಈ ದಿನಗಳಲ್ಲಿ ಅನೇಕರು ಮಾಡುತ್ತಿರುವ ದೊಡ್ಡ ತಪ್ಪು ರಾತ್ರಿ ರಂಗೋಲಿ ಹಾಕುವುದು. ಉದ್ಯೋಗಗಳಿಗೆ ಹೋಗುವ ಆತುರದಿಂದ ಅಥವಾ ಸೋಮಾರಿತನದಿಂದ ಅನೇಕ ಮಹಿಳೆಯರು ಬೆಳಿಗ್ಗೆ ರಂಗೋಲಿ ಹಾಕಲು ಸಾಧ್ಯವಾಗದೆ ರಾತ್ರಿ ಮಲಗುವ ಮುನ್ನ ಅಂಗಳವನ್ನು ತೊಳೆದು ರಂಗೋಲಿ ಹಾಕಿ ಇಡುತ್ತಾರೆ. ಹೀಗೆ ಮಾಡುವುದು ಮಹಾಪಾಪ ಮತ್ತು ಮನೆಗೆ ತೀರದ ದಾರಿದ್ರ್ಯವನ್ನು ತರುತ್ತದೆ. ನಮ್ಮ ಶಾಸ್ತ್ರದ ಪ್ರಕಾರ ಸೂರ್ಯಾಸ್ತದ ನಂತರ ಮತ್ತು ರಾತ್ರಿ ಸಮಯದಲ್ಲಿ ದುಷ್ಟಶಕ್ತಿಗಳು, ಭೂತ ಪ್ರೇತ ಪಿಶಾಚಿಗಳು ಸಂಚರಿಸುತ್ತಿರುತ್ತವೆ. ನಾವು ರಾತ್ರಿಯಲ್ಲಿ ರಂಗೋಲಿ ಹಾಕಿಟ್ಟರೆ ಆ ರಂಗೋಲಿಯ ಸೌಂದರ್ಯವು ದುಷ್ಟಶಕ್ತಿಗಳನ್ನು ಆಕರ್ಷಿಸುತ್ತದೆ. ಬೆಳಗ್ಗೆ ಆಗುವಷ್ಟರಲ್ಲಿ ಆ ರಂಗೋಲಿಯ ಮೇಲೆ ದುಷ್ಟಶಕ್ತಿಗಳ ಪ್ರಭಾವ ಬಿದ್ದು ಅದು ನಕಾರಾತ್ಮಕ ಶಕ್ತಿಯನ್ನು ಮನೆಯೊಳಗೆ ಕಳುಹಿಸುತ್ತದೆ. ಬೆಳಗ್ಗೆ ಲಕ್ಷ್ಮೀದೇವಿ ಬರುವ ಸಮಯಕ್ಕೆ ಆ ರಂಗೋಲಿ ಅಪವಿತ್ರವಾಗಿರುತ್ತದೆ. ಅದೇ ನಾವು ಬೆಳಗ್ಗೆ ಬ್ರಹ್ಮಮುಹೂರ್ತ ಕಾಲದಲ್ಲಿ ಅಥವಾ ಸೂರ್ಯೋದಯದ ಸಮಯದಲ್ಲಿ ಎದ್ದು ರಂಗೋಲಿ ಹಾಕಿದರೆ ಆ ಸಮಯದಲ್ಲಿ ದೇವತೆಗಳು ಮತ್ತು ಸಾತ್ವಿಕ ಶಕ್ತಿಗಳು ಸಂಚರಿಸುತ್ತವೆ. ಆದ್ದರಿಂದ ನಾವು ಹಾಕಿದ ರಂಗೋಲಿ ದೈವಿಕ ಶಕ್ತಿಗಳನ್ನು ಆಕರ್ಷಿಸಿ ಮನೆಗೆ ಶುಭವನ್ನು ತರುತ್ತದೆ. ಆದ್ದರಿಂದ ಎಷ್ಟೇ ಕಷ್ಟವಾದರೂ ರಾತ್ರಿಯಲ್ಲಿ ರಂಗೋಲಿ ಹಾಕಬೇಡಿ. ಅದು ಜ್ಯೇಷ್ಠಾದೇವಿಯನ್ನು ಆಹ್ವಾನಿಸಿದಂತೆ ಆಗುತ್ತದೆ. ಬೆಳಗ್ಗೆ ಹಾಕುವ ರಂಗೋಲಿ ಮಾತ್ರ ಲಕ್ಷ್ಮೀಪ್ರದ ಎಂದು ನೆನಪಿಡಿ. ಇನ್ನು ಮೂರನೇ ತಪ್ಪು ಏನೆಂದರೆ, ಅನೇಕರು ರಂಗೋಲಿ ಹಾಕುತ್ತಾರೆ, ಆದರೆ ಅದರ ಸುತ್ತಲೂ ಗಡಿಗಳನ್ನು ಅಂದರೆ ಅಡ್ಡಗೆರೆಗಳನ್ನು ಎಳೆಯುವುದಿಲ್ಲ. ಇದು ಬಹಳ ಅಪಾಯಕಾರಿ. ನೀವು ಯಾವುದೇ ರಂಗೋಲಿ ಹಾಕಿದರೂ, ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಆ ರಂಗೋಲಿಯ ಸುತ್ತಲೂ 4 ಕಡೆಗಳಲ್ಲಿ ಕಡ್ಡಾಯವಾಗಿ 2 ಅಡ್ಡರೇಖೆಗಳನ್ನು ಎಳೆಯಬೇಕು ಅಥವಾ ರಂಗೋಲಿಯನ್ನು ಚೌಕಾಕಾರದ ಕೋಣೆಯಂತೆ ಬಂಧಿಸಬೇಕು. ಹೀಗೆ ಏಕೆ ಮಾಡಬೇಕೆಂದರೆ, ಅಡ್ಡರೇಖೆಗಳಿಲ್ಲದ ರಂಗೋಲಿಯನ್ನು ಭೂತಬಲಿ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಅದು ಪಿಶಾಚಿಗಳಿಗೆ ಇಡುವ ಆಹಾರ ಎಂದು ಅರ್ಥ. ರಂಗೋಲಿಯ ಸುತ್ತಲೂ ರೇಖೆಗಳನ್ನು ಎಳೆಯದಿದ್ದರೆ ಆ ಮನೆಯಲ್ಲಿ ಐಶ್ವರ್ಯ ಲಕ್ಷ್ಮೀದೇವಿ ಆ ರೇಖೆಗಳನ್ನು ದಾಟಿ ಹೊರಗೆ ಹೋಗುತ್ತಾಳೆ ಮತ್ತು ಹೊರಗಿರುವ ದುಷ್ಟಶಕ್ತಿಗಳು ಆ ರಂಗೋಲಿಯ ಮೂಲಕ ಸುಲಭವಾಗಿ ಮನೆಗೆ ಪ್ರವೇಶಿಸುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ. ಆ ರೇಖೆಗಳು ನಮ್ಮ ಮನೆಗೆ ಒಂದು ರಕ್ಷಣಾ ಕವಚದಂತಿವೆ. ಅವು ಲಕ್ಷ್ಮೀದೇವಿಯನ್ನು ಮನೆಯಲ್ಲಿ ಸ್ಥಿರವಾಗಿ ಇರಿಸುವಂತೆ ಮಾಡುತ್ತವೆ ಮತ್ತು ಕೆಟ್ಟದ್ದನ್ನು ಒಳಗೆ ಬರದಂತೆ ತಡೆಯುತ್ತವೆ. ಆದ್ದರಿಂದ ರಂಗೋಲಿ ಹಾಕಿದ ನಂತರ ಅದರ 4 ಕಡೆಗಳಲ್ಲಿ ಕನಿಷ್ಠ 2 ರೇಖೆಗಳನ್ನು ಎಳೆಯಲು ಮರೆಯಬೇಡಿ. ಇಲ್ಲದಿದ್ದರೆ ಆ ಮನೆಯ ಯಜಮಾನ ಸಾಲಗಾರನಾಗುವುದು ಖಚಿತ. 4 ತಪ್ಪು ರಂಗೋಲಿ ಹಾಕಲು ಬಳಸುವ ವಸ್ತು. ಈ ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಸಿಗುವ ವಿವಿಧ ರೀತಿಯ ಕಲ್ಲಿನ ಪುಡಿಗಳು, ಸುಣ್ಣದ ತುಂಡುಗಳನ್ನು ಬಳಸುತ್ತಿದ್ದಾರೆ. ಇವುಗಳನ್ನು ಬಳಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಅಷ್ಟೇ ಅಲ್ಲದೆ ಪಾಪವೂ ಸಹ, ಏಕೆಂದರೆ ಸುಣ್ಣದ ತುಂಡು ಅಥವಾ ಕಲ್ಲಿನ ಪುಡಿಯಲ್ಲಿ ಜೀವವಿರುವುದಿಲ್ಲ. ಇರುವೆಗಳು ಅಥವಾ ಇತರ ಜೀವಿಗಳು ಇದನ್ನು ತಿನ್ನಲು ಸಾಧ್ಯವಿಲ್ಲ. ಅವು ತಿಂದರೆ ಸಾಯುವ ಅಪಾಯವೂ ಇದೆ. ಭೂತದಯೆಗಾಗಿ ರಂಗೋಲಿ ಹಾಕುತ್ತೇವೆ ಎಂದು ಹೇಳಿಕೊಂಡಿದ್ದೇವಲ್ಲ, ಅದಕ್ಕೆ ವಿರುದ್ಧವಾಗಿ ಸುಣ್ಣದ ತುಂಡುಗಳನ್ನು ಬಳಸಿದರೆ ಅದು ಪಾಪವಲ್ಲದೆ ಮತ್ತೇನು? ಆದ್ದರಿಂದ ಯಾವಾಗಲೂ ಅಕ್ಕಿ ಹಿಟ್ಟಿನಿಂದಲೇ ರಂಗೋಲಿ ಹಾಕಬೇಕು. ಕನಿಷ್ಠ ಅಕ್ಕಿ ಹಿಟ್ಟನ್ನು ಆ ಕಲ್ಲಿನ ಪುಡಿಯಲ್ಲಿ ಬೆರೆಸಿಯಾದರೂ ಹಾಕಬೇಕು. ಬಿಂಪಿಯಿಂದ ಹಾಕುವ ರಂಗೋಲಿ ಬಿಳಿಯಾಗಿ ಪ್ರಕಾಶಮಾನವಾಗಿ ಇರುತ್ತದೆ. ಲಕ್ಷ್ಮೀ ಕಟಾಕ್ಷವನ್ನು ನೀಡುತ್ತದೆ. ಸುಣ್ಣದ ತುಂಡಿನಿಂದ ಹಾಕುವ ಗೆರೆಗಳು ನಮ್ಮ ತಲೆಬರಹವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಬಿಎ ಹಿಟ್ಟಿನಿಂದ ಹಾಕುವ ರಂಗೋಲಿ ನಮ್ಮ ತಲೆಬರಹವನ್ನು ಬದಲಾಯಿಸಿ ಅಷ್ಟ ಐಶ್ವರ್ಯಗಳನ್ನು ನೀಡುತ್ತದೆ. ಐದನೇ ವಿಷಯವೇನೆಂದರೆ, ಯಾರ ಮನೆಯ ಮುಂದೆ ರಂಗೋಲಿ ಹಾಕುವುದಿಲ್ಲವೋ ಅದು ಆಯುಷ್ ಸ್ಥಾನಕ್ಕೆ ಸಮಾನ. ಮನೆಯಲ್ಲಿ ಎಷ್ಟೇ ದೊಡ್ಡ ಕಷ್ಟವಿದ್ದರೂ ಕನಿಷ್ಠ 2 ಗೆರೆಗಳನ್ನಾದರೂ ಮನೆಯ ಮುಂದೆ ಹಾಕಬೇಕು. ಹಸಿವನ್ನು ಖಾಲಿ ಬೋಸಿಯಾಗಿ ಎಂದಿಗೂ ಇಡಬಾರದು. ಹಾಗೆ ಇಟ್ಟರೆ ದೇವರು ಆ ಮನೆಯ ಕಡೆಗೆ ಆಕರ್ಷಿತನಾಗುತ್ತಾನೆ. ಅಮ್ಮ, ಮನೆಯಲ್ಲಿ ಯಾರೂ ಇಲ್ಲ, ದರಿದ್ರ ತಾಂಡವವಾಡುತ್ತಿದೆ, ನಾನು ಹೋಗಿ ಕುಳಿತುಕೊಳ್ಳಬಹುದು ಎಂದು ಶನಿ ಪ್ರವೇಶಿಸುತ್ತಾನೆ. ಅದಕ್ಕಾಗಿಯೇ ಮನೆಯಲ್ಲಿ ಯಾರಾದರೂ ಸತ್ತಾಗ ಮಾತ್ರ ರಂಗೋಲಿ ಹಾಕುವುದಿಲ್ಲ. ಉಳಿದ ಎಲ್ಲಾ ದಿನಗಳಲ್ಲೂ ಕೂಡ ವ್ಯಾಖ್ಯಾನಗಳು ತುಂಬಿದ ರಂಗೋಲಿ ಇರಲೇಬೇಕು. ಹಾಗೆ ಇಲ್ಲದಿದ್ದರೆ ಆ ಮನೆಯಲ್ಲಿ ಶುಭಕಾರ್ಯಗಳು ನಡೆಯುವುದಿಲ್ಲ, ಮದುವೆಗಳು ಕೂಡುವುದಿಲ್ಲ, ಮಕ್ಕಳಿಗೆ ಅನಾರೋಗ್ಯಗಳು ಬರುತ್ತವೆ, ಮಾಡುತ್ತಿರುವ ಕೆಲಸಗಳಲ್ಲಿ ಅಡೆತಡೆಗಳು ಬರುತ್ತವೆ. ಮತ್ತೊಂದು ಮುಖ್ಯವಾದ ವಿಷಯವೆಂದರೆ, ರಂಗೋಲಿ ಹಾಕುವಾಗ ಅನೇಕ ಜನರು ಚಪ್ಪಲಿಗಳನ್ನು ಧರಿಸಿ ಹಾಕುತ್ತಾರೆ. ಇದು ತಪ್ಪು. ರಂಗೋಲಿ ಹಾಕುವುದು ದೈವಿಕ ಕಾರ್ಯ. ಚಪ್ಪಲಿಗಳನ್ನು ಧರಿಸಿ ಹಾಕಿದರೆ ಅದು ಭೂಮಾತೆ ಮತ್ತು ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತೆ. ಅದೇ ರೀತಿ ರಂಗೋಲಿ ಹಾಕಿದ ನಂತರ ಅದನ್ನು ತುಳಿಯಬಾರದು. ಮನೆಗೆ ಹೋಗುವಾಗ ರಂಗೋಲಿಯನ್ನು ದಾಟಿ ಹೋಗಬೇಕು ಹೊರತು ರಂಗೋಲಿಯ ಮೇಲೆ ಕಾಲಿಟ್ಟು ತುಳಿಯಬಾರದು. ಆದ್ದರಿಂದ ರಂಗೋಲಿಯನ್ನು ಹೊಸ್ತಿಲಿಂದ ಸ್ವಲ್ಪ ದೂರದಲ್ಲಿ ಹಾಕಬೇಕು. ನಡೆಯುವ ದಾರಿಯಲ್ಲಿ ಅಡ್ಡವಾಗಿ ಹಾಕಬಾರದು. ಹಾಗೆಯೇ ಮಹಿಳೆಯರು ಎಂದಿಗೂ ಅಳುವ ಮುಖದಿಂದ ರಂಗೋಲಿ ಹಾಕಬಾರದು. ಕೆಲವರು ಮನೆಯಲ್ಲಿ ಜಗಳವಾದಾಗ ಅಥವಾ ಕೋಪಗೊಂಡಾಗ ಅಳುತ್ತಾ ರಂಗೋಲಿ ಹಾಕುತ್ತಾರೆ. ಹೀಗೆ ಮನಸ್ಸು ಸರಿಯಿಲ್ಲದಿದ್ದಾಗ ರಂಗೋಲಿ ಹಾಕಿದರೆ ಆ ಮನೆಗೆ ಒಳ್ಳೆಯದಲ್ಲ. ಮಹಿಳೆಯ ಮನಸ್ಸು ಎಷ್ಟು ಶಾಂತವಾಗಿ ಸಂತೋಷವಾಗಿ ರಂಗೋಲಿ ಹಾಕುತ್ತಾಳೋ ಆ ಮನೆ ಅಷ್ಟು ಅಭಿವೃದ್ಧಿ ಹೊಂದುತ್ತದೆ. ಬೇಸರದಿಂದ ಕಿರಿಕಿರಿಯಿಂದ ಬೈಯುತ್ತಾ ಹಾಕುವ ರಂಗೋಲಿ ಮನೆಗೆ ಅದೃಷ್ಟವನ್ನು ತರುತ್ತದೆ. ರಂಗೋಲಿ ಹಾಕುವಾಗ ನಮ್ಮ ಮುಖ ದಕ್ಷಿಣ ದಿಕ್ಕಿಗೆ ಇಟ್ಟು ರಂಗೋಲಿ ಹಾಕಬಾರದು. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ರಂಗೋಲಿ ಹಾಕುವುದು ಉತ್ತಮ.
ದಕ್ಷಿಣ ಯಮಸ್ಥಾನವಾಗಿರುವುದರಿಂದ ಆ ದಿಕ್ಕಿನಲ್ಲಿ ಇರಬೇಕು. ಶುಭ ಕಾರ್ಯಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡಬಾರದು. ಅದೇ ರೀತಿ ಅನೇಕ ಜನರು ಹಳೆಯ ರಂಗೋಲಿಯನ್ನು ಒರೆಸುವಾಗ ಪೊರಕೆಯಿಂದ ಇಷ್ಟಬಂದಂತೆ ಕೋಪದಿಂದ, ಸಿಟ್ಟಿನಿಂದ ಒರೆಸುತ್ತಾರೆ. ಇದು ತುಂಬಾ ತಪ್ಪು. ರಂಗೋಲಿ ಲಕ್ಷ್ಮೀ ಸ್ವರೂಪ. ಅದನ್ನು ಗೌರವದಿಂದ ನಿಧಾನವಾಗಿ ಒರೆಸಬೇಕು. ಹಳೆಯ ರಂಗೋಲಿಯನ್ನು ನೆಲಕ್ಕೆ ಹಾಕಿ ಒರೆಸಿದ ನಂತರ ಹೊಸ ರಂಗೋಲಿ ಹಾಕಬೇಕು. ಧೂಳಿನ ಮೇಲೆ ಧೂಳಿನಂತೆ ರಂಗೋಲಿ ಹಾಕಬಾರದು. ಮುಗಿದ ನಂತರ ಅದನ್ನು ದಾಟಿ ಹೋಗುವಾಗ ಕಾಲುಗಳಿಂದ ತುಳಿಯಬಾರದು. ಒಲಿ ಮೇಲೆ ನಡೆಯುವುದು ಎಂದರೆ ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತೆ. ಗೊತ್ತಿಲ್ಲದೆ ತುಳಿದರೆ ಪರವಾಗಿಲ್ಲ, ಆದರೆ ಬೇಕಂತಲೇ ರಂಗೋಲಿಯ ಮಧ್ಯದಿಂದ ನಡೆಯುವುದು ಒಳ್ಳೆಯದಲ್ಲ. ಮುಖ್ಯವಾಗಿ ಅರಿಶಿನ ಕುಂಕುಮ ಹಾಕಿದ ರಂಗೋಲಿಗಳನ್ನು ಅಪ್ಪಿತಪ್ಪಿಯೂ ತುಳಿಯಬಾರದು. ಇದರ ಜೊತೆಗೆ ಇನ್ನೊಂದು ಅತಿ ಮುಖ್ಯವಾದ ವಿಷಯವನ್ನು ಸಹ ನೀವು ತಪ್ಪದೇ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ನಾವು ಹಬ್ಬದ ಸಮಯದಲ್ಲಿ, ಮುಖ್ಯವಾಗಿ ಸಂಕ್ರಾಂತಿ ದಿನಗಳಲ್ಲಿ ಅಥವಾ ಧನುರ್ಮಾಸದಲ್ಲಿ ರಂಗೋಲಿಯ ಮಧ್ಯದಲ್ಲಿ ಹಸುವಿನ ಸಗಣಿಯಿಂದ ಮಾಡಿದ ಗೊಬ್ಬೆಮ್ಮಗಳನ್ನು ಇಟ್ಟು ಅವುಗಳನ್ನು ಬಣ್ಣ ಬಣ್ಣದ ಹೂವುಗಳಿಂದ, ಅರಿಶಿನ ಕುಂಕುಮಗಳಿಂದ ಸುಂದರವಾಗಿ ಅಲಂಕರಿಸುತ್ತೇವೆ. ಆ ಗೊಬ್ಬೆಮ್ಮಗಳು ಕೇವಲ ಅಲಂಕಾರಕ್ಕಾಗಿ ಇಡುವಂತಹವು ಮೊದಲಲ್ಲ. ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪಗಳು ಮತ್ತು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಗೋಮಾತೆಯ ಪ್ರತೀಕಗಳು. ಆ ಗೊಬ್ಬೆಮ್ಮಗಳನ್ನು ನಾವು ಗೌರಮ್ಮನಾಗಿ, ಲಕ್ಷ್ಮೀದೇವಿಯಾಗಿ ಭಾವಿಸಿ ಪೂಜಿಸುತ್ತೇವೆ. ಆದರೆ ಅನೇಕ ಜನರು ತಿಳಿಯದೆ ಮಾಡುವ ದೊಡ್ಡ ತಪ್ಪು ಏನೆಂದರೆ, ಆತುರದಲ್ಲಿ ನಡೆಯುವಾಗ ಬೇರೆ ಧ್ಯಾನದಲ್ಲಿ ಆ ಗೊಬ್ಬೆಮ್ಮಗಳನ್ನು ಕಾಲುಗಳಿಂದ ತುಳಿಯುವುದು ಅಥವಾ ಕಾಲಿನಿಂದ ತಳ್ಳಿ ಪಕ್ಕಕ್ಕೆ ಸರಿಸುವುದು ಮಾಡುತ್ತಾರೆ. ತಪ್ಪಿಯೂ ಸಹ ಹೀಗೆ ಅಪ್ಪಿತಪ್ಪಿಯೂ ಮಾಡಬಾರದು. ಗೊಬ್ಬೆಮ್ಮನನ್ನು ಕಾಲಿನಿಂದ ತುಳಿಯುವುದು ಎಂದರೆ ಸಾಕ್ಷಾತ್ ನಮ್ಮ ಮನೆಗೆ ನಡೆದು ಬಂದ ಲಕ್ಷ್ಮೀದೇವಿಯನ್ನು ಕಾಲಿನಿಂದ ಒದ್ದಷ್ಟು ಮಹಾಪಾಪ ಸುತ್ತಿಕೊಳ್ಳುತ್ತದೆ. ಇದು ದೇವತಾ ಅಪಚಾರದ ಅಡಿಯಲ್ಲಿ ಬರುತ್ತದೆ. ಯಾರು ಗೊಬ್ಬೆಮ್ಮಗಳನ್ನು ಕಾಲಿನಿಂದ ತುಳಿಯುತ್ತಾರೋ ಅಥವಾ ಕಾಲಿನಿಂದ ಪಕ್ಕಕ್ಕೆ ಸರಿಸುತ್ತಾರೋ ಅವರ ಮನೆಯಲ್ಲಿ ಸಿರಿ ಸಂಪತ್ತು ನಿಲ್ಲುವುದಿಲ್ಲ. ಆ ಮನೆಯಲ್ಲಿ ಐಶ್ವರ್ಯ ನಾಶವಾಗುತ್ತದೆ. ಲಕ್ಷ್ಮೀದೇವಿ ಅವರ ಮೇಲೆ ಕೋಪಗೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದ್ದರಿಂದ ರಂಗೋಲಿ ಮತ್ತು ಗೊಬ್ಬೆಮ್ಮಗಳನ್ನು ಹಾಕಿದಾಗ ನಡೆಯುವ ದಾರಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮುಖ್ಯವಾಗಿ ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಆಟವಾಡುತ್ತಾ ಅವುಗಳನ್ನು ತುಳಿಯದಂತೆ ನೋಡಿಕೊಳ್ಳಬೇಕು. ಅವರಿಗೆ ಗೊಬ್ಬೆಮ್ಮಗಳ ಮಹತ್ವದ ಬಗ್ಗೆ ಹೇಳಬೇಕು. ಸಂಜೆ ರಂಗೋಲಿ ತೆಗೆಯುವಾಗಲೂ ಆ ಗೊಬ್ಬೆಮ್ಮಗಳನ್ನು ಕೈಯಲ್ಲೇ ಭಕ್ತಿಯಿಂದ ತೆಗೆದು ಪಕ್ಕಕ್ಕೆ ಇಡಬೇಕು ಅಥವಾ ಗಿಡಗಳ ಬುಡದಲ್ಲಿ ಹಾಕಬೇಕು. ಆದರೆ ಪೊರಕೆಯಿಂದ ಇಷ್ಟಬಂದಂತೆ ಗುಡಿಸುವುದು ಅಥವಾ ಕಾಲಿನಿಂದ ಒದೆಯುತ್ತಾ ತೆಗೆದುಕೊಂಡು ಹೋಗುವುದು ಮಾಡಬಾರದು. ಸಗಣಿಯಿಂದ ಮಾಡಿದವು ತಾನೇ ಎಂದು ಕೀಳಾಗಿ ನೋಡಿದರೆ ಆ ತಾಯಿಯ ಕೋಪಕ್ಕೆ ಗುರಿಯಾಗುವುದು ತಪ್ಪಿದ್ದಲ್ಲ. ಆದ್ದರಿಂದ ಈ ಬಾರಿ ರಂಗೋಲಿ ಹಾಕಿ ಗೊಬ್ಬೆಮ್ಮಗಳನ್ನು ಇಟ್ಟಾಗ ಅವುಗಳನ್ನು ದೈವ ಸಮಾನವಾಗಿ ನೋಡಿಕೊಳ್ಳಬೇಕು. ಅದೇ ರೀತಿ ಹಬ್ಬಗಳಿಲ್ಲದ ಸಾಮಾನ್ಯ ದಿನಗಳಲ್ಲಿ ಅದ್ದೂರಿಯಾಗಿ ಸಿಂಹದ್ವಾರವನ್ನೆಲ್ಲಾ ತುಂಬುವಂತೆ ದೊಡ್ಡ ದೊಡ್ಡ ಬಣ್ಣದ ರಂಗೋಲಿಗಳನ್ನು ಹಾಕಬಾರದು. ಸಾಮಾನ್ಯ ದಿನಗಳಲ್ಲಿ ತುಳಸಿಕಟ್ಟೆಯ ಬಳಿ, ಬಾಗಿಲಿನ ಮುಂದೆ ಚಿಕ್ಕದಾಗಿ, ಸುಂದರವಾಗಿ, ಸ್ಪಷ್ಟವಾಗಿರುವ ರಂಗೋಲಿಗಳನ್ನು ಹಾಕಬೇಕು. ಗೊಂದಲಮಯವಾಗಿ, ಅಸ್ಪಷ್ಟವಾಗಿರುವ ರಂಗೋಲಿಗಳನ್ನು ಹಾಕಿದರೆ ನಮಗೂ ಹಾಗೆಯೇ ಗೊಂದಲಮಯವಾಗುತ್ತದೆ. ರಂಗೋಲಿ ಎಷ್ಟು ಸ್ಪಷ್ಟವಾಗಿರುತ್ತದೆಯೋ ನಮ್ಮ ಆಲೋಚನೆಗಳು ಅಷ್ಟು ಸ್ಪಷ್ಟವಾಗಿರುತ್ತವೆ. ಮತ್ತು ಕೆಲವು ಜನರು ರಂಗೋಲಿ ಹಾಕಲು ಪ್ಲಾಸ್ಟಿಕ್ ಸ್ಟಿಕ್ಕರ್ಗಳು ಅಥವಾ ಅಚ್ಚುಗಳನ್ನು ಬಳಸುತ್ತಾರೆ. ಇವುಗಳಿಂದ ಸೌಂದರ್ಯ ಬರಬಹುದು, ಆದರೆ ಪುಣ್ಯ ಬರುವುದಿಲ್ಲ. ನಮ್ಮ ಬೆರಳುಗಳಿಂದ ಹಿಟ್ಟನ್ನು ಸ್ಪರ್ಶಿಸಿ ಬಾಗಿ ರಂಗೋಲಿ ಹಾಕಿದರೆ ಮಾತ್ರ ನಮ್ಮ ನರಗಳು ಉತ್ತೇಜಿತವಾಗುತ್ತವೆ. ಅವರ ದೇಹ ಮತ್ತು ಮನಸ್ಸಿಗೆ ಒಳ್ಳೆಯದಾಗುತ್ತದೆ. ಆ ಸ್ಪರ್ಶದಲ್ಲಿ ಒಂದು ಶಕ್ತಿ ಇರುತ್ತದೆ. ಅದು ಪ್ಲಾಸ್ಟಿಕ್ ಶಿಖರಗಳಿಗೆ ಇರುವುದಿಲ್ಲ. ಹೇಳಬೇಕೆಂದರೆ ಈ ಸಣ್ಣ ವಿಷಯಗಳಲ್ಲವೇ ಎಂದು ನಿರ್ಲಕ್ಷಿಸಬೇಡಿ. ನಮ್ಮ ಹಿರಿಯರು ಏನೇ ಹೇಳಿದರೂ ನಮ್ಮ ಒಳ್ಳೆಯದಕ್ಕೆ ಹೇಳಿದ್ದಾರೆ. ರಂಗೋಲಿ ಹಾಕುವಾಗ ತಿಳಿಯದೆ ಈ ತಪ್ಪುಗಳನ್ನು ಅನೇಕರು ಮಾಡುತ್ತಿದ್ದಾರೆ. ಇದರಿಂದ ಸಾಲಗಾರರಾಗುತ್ತಿದ್ದಾರೆ. ಸಂಪಾದಿಸಿದ ಹಣವೆಲ್ಲಾ ವ್ಯರ್ಥವಾಗುತ್ತದೆ. ವೈದ್ಯಕೀಯ ವೆಚ್ಚಗಳಿಗೆ, ಕೋರ್ಟ್ ಕೇಸುಗಳಿಗೆ ಖರ್ಚಾಗುತ್ತದೆ. ಲಕ್ಷ್ಮೀದೇವಿ ಆ ಮನೆಯಲ್ಲಿ ನಿಲ್ಲುವುದಿಲ್ಲ. ಆದ್ದರಿಂದ ನಾಳೆಯಿಂದಲಾದರೂ ಈ ಪದ್ಧತಿಗಳನ್ನು ಬದಲಾಯಿಸಿಕೊಳ್ಳಿ. ಬೆಳಿಗ್ಗೆ ಎದ್ದು ಅಂಗಳವನ್ನು ಸ್ವಚ್ಛವಾಗಿ ತೊಳೆದು ಅಕ್ಕಿ ಹಿಟ್ಟಿನಿಂದ ಸುಂದರವಾದ ರಂಗೋಲಿ ಹಾಕಿ ಅದರ ನಾಲ್ಕು ಕಡೆ ಗೆರೆಗಳನ್ನು ಎಳೆದು ಅರಿಶಿನ ಕುಂಕುಮದಿಂದ ಅಲಂಕರಿಸಿ. ಹೀಗೆ ಮಾಡಿ ನೋಡಿ. ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಕಾಣಿಸುತ್ತದೆ. ಮಾನಸಿಕ ಶಾಂತಿ, ಆರ್ಥಿಕ ಅಭಿವೃದ್ಧಿ ಉಂಟಾಗುತ್ತದೆ. ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವೆ. ಸಾಲದ ಬಾಧೆಯಿಂದ ಮುಕ್ತಿ ಸಿಗುತ್ತದೆ. ಲಕ್ಷ್ಮೀ ದೇವಿಯ ಕಟಾಕ್ಷ ಏನು ಯಾವಾಗ ಇರುತ್ತದೆ? ಈ ವಿಡಿಯೋದಲ್ಲಿ ಹೇಳಿದ ವಿಷಯಗಳು ನಿಮಗೆ ಇಷ್ಟವಾಗಿವೆ ಎಂದು ನಾವು ಭಾವಿಸುತ್ತೇವೆ. ಇದು ಮೂಲನಂಬಿಕೆಗಳಲ್ಲ, ನಮ್ಮ ಜೀವನ ವಿಧಾನದ ಭಾಗವಾಗಿರುವ ಮಹಾನ್ ಸಂಪ್ರದಾಯಗಳು. ಇವುಗಳನ್ನು ಪಾಲಿಸಿದರೆ ನಮಗೇ ಒಳ್ಳೆಯದು.